ಮುಸ್ಲಿಮರೇ ಜಾಸ್ತಿ ಬರ್ತಾರೆ.
ಹೌದಾ?
ಹೌದು, ಮುಸ್ಲಿಮರೇ.
ಮುಸ್ಲಿಮರು ಬರ್ತಾರಲ್ವಾ? ಹ್ಞೂ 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 ಹ್ಞೂ.
ಅಯ್ಯಯ್ಯೋ, ಭಾಳ ಜನ ಬರ್ತಾರೆ. 10 ನಿಮಿಷ ನಿಮ್ಗೆ ಗೊತ್ತಾಗುತ್ತೆ ಅದು ರಿಸಲ್ಟ್.
ಹೌದಾ? 10 ಮಿನಿಟ್ ಅಲ್ವಾ?
ಅಲ್ಲ, ಈಗ ನಾನು ಕೆಲವು ಮಂದಿ ಅದನ್ನು ಕೇಳ್ತೆ, ಸರ್ ಈ ಮದ್ದನ್ನು ನೀವು ನಂಬತ್ತೀರ ಯಾಕೆ ಕೇಳ್ತೆ, ಇದು ಆಯುರ್ವೇದಿಕ್ ಅಲ್ಲ, ನೀವು ನಾಟಿ ಅಲ್ಲ ಸರ್, ಸರ್ ನೀವು ನಂಬತ್ತೀರ, ನೀವೆಲ್ಲ ಒಳ್ಳೊಳ್ಳೆ ಎಜುಕೇಷನ್ ಇದ್ದವರಲ್ಲ ಅಂತ ಹೇಳ್ತೀನಿ.
ಹ್ಞೂ ಹ್ಞೂ. ಹೌದು, ನಾಟಿ ಅಲ್ಲ, ನಾಟಿ ಔಷಧಿ ಅಲ್ವಾ? ಹಾಂ ಹಾಂ. ಹಾಯ್ ಸ್ನೇಹಿತರೆ, ನಮಸ್ಕಾರ. ನಮ್ಮ ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಇತ್ತೀಚೆಗೆ ತುಂಬ ಜನ ಹಲ್ಲು ನೋವಿಂದ ಬಳಲ್ತಾ ಇರ್ತಾರೆ. ಅಂದರೆ ಕೆಲವೊಂದು ಆಧುನಿಕವಾದಂಥ ಔಷಧಿ ತಗೊಂಡ್ರೂ ಕೂಡ ಹಲ್ಲು ನೋವು ಕಮ್ಮಿ ಆಗಲ್ಲ. ಅಂಥ ಒಂದು ಪರಿಸ್ಥಿತಿಯಲ್ಲಿ ನಮಗೆ ತಲತಲಾಂತರದಿಂದ ಅನೇಕ ಕಡೆ ಬೇರೆ ಬೇರೆ ರೀತಿಯಾದಂಥ ನಾಟಿ ಔಷಧಿಗಳನ್ನು ಕೊಡ್ತಾರೆ. ಸೊ ಇವತ್ತು ಕೂಡ ನಮ್ಮ ಭಟ್ಕಳದಲ್ಲಿ ಒಂದು ಕಡೆ ಅಂಥದ್ದೇ ಒಂದು, ಭಟ್ಕಳದ ಬಂಗಾರಮಕ್ಕಿ ಭಾಗದಲ್ಲಿ ಅಂಥದ್ದೇ ಒಂದು ಔಷಧಿ ಕೊಡುವಂಥ ಮನೆ ಇದೆ.
ಎಣ್ಣೆ ಮಾರ್ರೆ, ದೊಡ್ಡ ಆನೆ ಕಾಣಂಗತ್ತದ ಮಾರ್ರೆಯಪ್ಪ.
ಇಲ್ಗಡೆ ಹೋಯ್ತದು ಕ್ಯಾರ್ಯಾವೆ, ಇಲ್ಗಡಿಂದ ಹಿಂಗೆ ಹೋಯ್ತದು.
ನಮ್ಮ ಮದ್ದಿಗೆ ಬೇಕಾದ್ದೇ ಇದೆ, ಯಾವಾಗೂ ಇದ್ದದೆ.
ಯಾವಾಗಿಂದ ಮಾಡ್ತಿದ್ರ ಅಣ್ಣ ಇದು? ಹೌದಾ? ಅಂದರೆ ನಿಮ್ಮ ತಂದೆಯವರಿಂದ ನಿಮ್ಮ ಬಂದದ್ದಾ ಅಥವಾ?
ಹೌದು, ಇಲ್ಲ, ಇದು ನಾವೇ ಕಲ್ತದ್ದು ಒಂದು ಟೈಮ್ದಾಗೆ.
ಹಾಂ, ನೀವೇ ಕಲ್ತಿರೋದಲ್ಲ?
ಅದು ಈಗ ಮೊನ್ನೆ ಒಂದು ಅಪ್ಪ ಮಗಳು ಬಂದಿರ ಒಂದು ಧರ್ಮಸ್ಥಳ, ಅದು ಯಾವುದೋ ಊರದು, ಹಾಲಡ್ಡಿ.
ಹ್ಞೂ. ಹಾಂ, ಧರ್ಮಸ್ಥಳದಿಂದ. ಹಾಲಾಡಿ ಏನು?
ಹಾಂ, ಹಾಲಡ್ಡಿ ಹಾಲಡ್ಡಿ
ಹೌದಾ? ಅದು ದೂರದಿಂದೆಲ್ಲ ಬರ್ತಾರ ಹಂಗಾರೆ?
ಬರ್ತಾ ಬರ್ತಾರೆ, ನಮ್ಮದಕ್ಕೆ ಜನ ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ. ಹೌದಾ? ಎಷ್ಟು ವರ್ಷ ಆಯ್ತು ನೀವು ಕೊಡೋಕೆ ಹಾಕೊಂಡು?
ನಾನು ಸಣ್ಣಿಂದ ಅಲ್ವೇನು ಸದಾ, ಒಂದು ಹೈಸ್ಕೂಲ್ ಹೋಗೋ ಟೈಮ್ದಾಗೆ.
ಚಿಕ್ಕವರಿದ್ದಾಗಿಂದ ಕೊಡ್ತಾಯಿದ್ರಿ. ಬಟ್ ಇದು ಕರೆಕ್ಟಾಗಿ ಜನರಿಗೆ ಯಾವ ಊರಿದು?
ಇದು ಬಂಗಾರಮಕ್ಕಿ.
ಬಂಗಾರ ಮಕ್ಕಿ ಬರ್ತದೆ. ಸ್ವಲ್ಪ ಒಳಗಾಯ್ತಲ್ಲ, ರೋಡ್ ಗೀಡ್ ಅಂತ ಇಲ್ಲ.
ಹಾಂ, ರೋಡ್ ಇಲ್ಲ,
ಹ್ಞೂ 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 ಹ್ಞೂ.
ರೋಡ್ ಇದ್ದಾಗಿದೆ, ಒಳ್ಳೆ ಬೆಲೆ ಇತ್ತು ಅದು.
ಹೌದಲ್ವಾ?
ಬರ್ತಾರೆ ಈ ಮುಸ್ಲಿಮ್ರೆಲ್ಲ ಬರ್ತಾರೆ, ಹುಡುಕಂತ ಬರ್ತಾರೆ.
ಹುಡ್ಕ ಬರ್ತಾರಲ್ಲ. ಹೌದು ಹೌದು
ಅಂದರೆ ಕ್ರಿಮಿ ಎಲ್ಲ ಹೋಗ್ತದಲ್ಲ,
ಹೌದು. ಇದು ಒಂದು ಮದ್ದು ಕೊಡೋಕೆ ಎಷ್ಟು ಹೊತ್ತಾಗ್ತದೆ ಸಾಧಾರಣ?
ಒಂದು ಅರ್ಧ ಗಂಟೆಯಿಂದ ಒಂದು ತಾಸು, ಒಂದು ಗಂಟೆ ಲೆಕ್ಕ.
1 ಗಂಟೆ ಆಗ್ತದೆ, 1 ತಾಸು ಅಷ್ಟು ಫ್ರೀ ಮಾಡ್ಕೊಬರು.
ಹೌದು, ಟೈಮ್ ಬೆಳಿಗ್ಗೆಯಿಂದ ಸಂಜೆ, ಸಂಜೆ.
ಮತ್ತು ಟೈಮು ಬೆಳಗ್ಗೆಯಿಂದ ಕೊಡ್ತೀರಾ ಸಂಜೆವರೆಗೆ?
ಹಾಂ, ಮಧ್ಯಾಹ್ನ ಬಿಸಿಲಾಗ ಕೊಡೋದಿಲ್ಲ, ಬಿಸಿಲಾಗ ಕೊಡೋದಿಲ್ಲ.
ಹಾಂ ಹಾಂ. ಬಿಸಿಲ ಕೊಡಲ್ಲ, ಬೆಳಗ್ಗೆ ತಂಡ ವಾತಾವರಣ ಇರುವಾಗ ಬಂದರೆ ಕೊಡ್ತೀರಿ.
ಬೆಳಿಗ್ಗೆ ಕೋಲ್ಡ್ ಇದ್ದಾಗ ಮಾತ್ರ.
ಸಂಜೆ ಸಂಜೆ ಕೊಡ್ತೀರಿ.
ಸಂಜೆ ಕೊಡ್ತೇನೆ, ರಾತ್ರಿ 10 ಗಂಟೆ 11:30ವರೆಗೂ ಕೊಡ್ತೇನೆ.
ಹೌದಾ? ರಾತ್ರಿ ಕೊಡ್ತೀರಿ?
ರಾತ್ರಿ 12 ಗಂಟೆಗೆ ಬಂದ ಕೂಗರು ಕೊಡ್ತೇನೆ.
ಪುರ್ಸೊತ್ತು ಮಾಡ್ಕೊಂಡು ಅಲ್ವಾ?
ಪುರ್ಸೊತ್ತು ಮಾಡಿ ಒಬ್ಬೊಬ್ಬರು ಫೋನ್ ನಂಬರ್ ತಗೊರ್ತಾರ.
ಹ್ಞೂ ಹ್ಞೂ.
12 ಗಂಟೆ ಟೈಮ್ದಲ್ಲಿ
ಸಣ್ಣ ಮಕ್ಕಳಿಗೆಲ್ಲ ಸಣ್ಣ ಮಕ್ಕಳಿಗೆಲ್ಲ ಕೊಡ್ತಾರಲ್ಲ.
ಸೀರೆ ಸಣ್ಣರು ಕೊಡೋದು, 8 ವರ್ಷ ಮೇಲ್ಪಟ್ಟು.
ಅದು ಅದು ಹೌದು ಹೌದು, ಕರೆಕ್ಟ್ ಉಂಟು ಅದು.
ಮತ್ತು ಗರ್ಭಿಣಿಯರು ಕೊಡೋದಿಲ್ಲ, ಬಾಣತಿಯರು ಕೊಡೋದಿಲ್ಲ.
ಹಾಂ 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 ಹಾಂ. ಹಾಸ್ಪಿಟಲ್ ಹೋಗಿ ಹೋಗಿ ಸಾಕಾಗಿ ಲಾಸ್ಟಿಗೆ ಇಲ್ಲಿ ಬರೋರು ತುಂಬ ಜನ ಅವರ.
ಫೈನಲ್ಗೆಲ್ಲ ಬರ್ತಾರೆ. ಹೌದು ಹೌದು, ಭಾಳ ಜನ.
ಈಗ ಅಣ್ಣ, ಈಗ ನೀವು ಕೊಟ್ಟ ಆದಮೇಲೆ ಜನಕ್ಕೆ ಹುಷಾರಾದ್ಮೇಲೆ ಫೋನ್ ಗೀನ್ ಮಾಡ್ತಾರೆ?
ಹಾಂ
ಫೋನ್ ಗೀನ್ ಮಾಡಿ ಖುಷಿಯಾಗಿ ಹೇಳೋದು ಉಂಟಾ?
ಹಾಂ, ಫೋನ್ ಮಾಡಿ ಹೇಳ್ತಾರೆ, ಅಣ್ಣ ನಂಗೆ ಸರಿಯಾಗಿ ಬಿಡ್ತು. ಹೌದು ಹೌದು, ಅದು ನಾವು ಫೋನ್ ನಂಬರ್ ಕೊಟ್ಟೆ ಕಳಿಸ್ತೀವಿ.
ಹೌದಾ? ಅಲ್ಲ, ಸಾಧಾರಣ ಹಲ್ಲು ನೋವು ಬಂದು ಹುಷಾರಾದ್ರೆ ಜೀವ ಬಂದಂಗೆ ಅಲ್ವಾ?
ಜೀವ ಬಂದಂಗೆ ಮತ್ತೆ. ಅಲ್ಲ, ಎಂತೆಂಥ ಕೇಸ್ನವ್ರು ಬರ್ತಾರಂದ್ರೆ ಹಿಂಗೆ ಇಟ್ಟಿಟ್ಟು ದಪ್ಪ ಮಾಡ್ಕೊಂಡು ತುಟಿ ಹಿಂಗೆ ಮಾಡ್ಕೊಂಡು ಎಲ್ಲ ಬರ್ತಾರೆ.
ಹೌದಾ? ಹಾಂ, ಆ ಥರ. ಹೌದಾ?
ಹೌದು, ಅವ್ರು ಬಂದವ್ರು ಮತ್ತೆ ಸೇದವರು ಒಂದು ತಾಸು ಗಂಟೆ ಮಾತಾಡ್ಕೊ ಹೋಗ್ತಾರೆ.
ಹಾಂ, ಹೌದಲ್ವಾ?
ಅಣ್ಣ ಭಾರಿ ಹೆಲ್ಪ್ ಆಯ್ತು ಮರೆ, ನಿಮ್ಮ ಕೈ ಗುಣ ಅದು ಆಗಂದಾಗ ಆಗ ಅದ್ರ ರಿಸಲ್ಟ್ ಗೊತ್ತಾಗೋದೇ ಆಗಂದಾಗ.
ಭಾರಿ ಹೆಲ್ಪ್ ಆಯ್ತಂತ. ತಕ್ಷಣ ಹುಷಾರಾಗ್ತದ ಅಣ್ಣ ಇದು? ಆಗಂದಾಗೆ ಹುಷಾರಾಗ್ತದೆ.
ಹಾಂ,
ಹೌದಾ?
ಹಾಂ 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 ಹಾಂ
ಕೆಲವು ಜನಿಗೆ ಅಂತಂತ ಜೋರು ಸೀರಿಯಸ್ ಆದವರಿಗೆ ಮಾಮೂಲಿಯಾಗಿ ಒಂದು ತಾಸು 2 ತಾಸು ಹೋಗ್ತದೆ.
ಹ್ಞೂ ಹೌದಾ? ಇದು ಮೂಲಿಕೆ ನಿಮ್ಮ ಮನೆ ಹತ್ರನೇ ಸಿಗೋದಾ ಅಣ್ಣ?
ಇಲ್ಲ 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 ಇಲ್ಲ, ನಾವು ಹೊರಗಡೆ ಹೋಗೇ ತರಬೇಕು.
ಹಾಂ ಹಾಂ ಹಾಂ. ಹೊರಗಡೆ ಹೋಗಿ ತಂದು ಇಟ್ಕೋತ್ರಿ ನೀವು?
ಸಾಮಾನ್ಯವಾಗಿ ಯಲ್ಲಾಪುರದಿಂದ ನಾವು ತರೋದು, ತಗೊಬರ್ತೀವಿ.
ತಗೊಬರ್ತೀರಿ? ಓ ಹೋ ಹೋ ಹೋ.
ಅದು ಸಾಮಾನ್ಯವಾಗಿ ಯಲ್ಲಾಪುರ ಆ ಕಡೆ ಎಲ್ಲ ಸಿಗ್ತದೆ, ಇಲ್ಲಿ ಸಿಗುವುದಿಲ್ಲ.
ಹೌದು, ಆ ಮೂಲಿಕೆ ಸಿಗ್ತದೆ ನಿಮಗೆ. ಹ್ಞೂ ಹ್ಞೂ ಹ್ಞೂ. ಈ ಥರ ಎಲ್ಲ ರೆಡಿ ಮಾಡ್ಕೋತೀರಿ ಫಸ್ಟು.
ಹಾಂ, ರೆಡಿ ಮಾಡ್ಕೊತೀವಿ ಫಸ್ಟಿಗೆಲ್ಲ ಇಷ್ಟು ಮಾಡಿ ಹೊಗೆ ಹೊರಗೆ ಹೋಗ್ಬಾರ್ದು ಎಂಬುದೇ.
ಅಂದರೆ ಅದೇ ಒಂದು ಒಬ್ಬರು ಬಂದರೆ ಒಂದು ಅರ್ಧ ಗಂಟೆ ಒಂದು ತಾಸು ಹಾಗೇ ಆಗ್ತದೆ ಅಲ್ವಾ?
ಅರ್ಧ ಗಂಟೆ ಒಂದು ತಾಸು ಬೇಕೇ ಬೇಕು. ಹೌದು, ಹ್ಞೂ,
ಎಲ್ಲ ರೆಡಿ ಮಾಡ್ಕೊಳ್ಳೋಕೆ ಸುಮಾರು ಹೊತ್ತು ಬರ್ತದೆ.
ಹೌದು
ರೆಡಿ ಮಾಡ್ಕೊಳ್ಳೋದು ಸುಮಾರು.
ಮತ್ತೆ ಕಾಯಿಸ್ಬೇಕಲ್ಲ.
ಹೌದು.
ಕಾಯಿಸ್ಬೇಕಲ್ಲ.
ಗ್ಯಾಸ್ ಮೇಲೆ ಕಾಸ್ಕೊಂಡು ಬರಬೇಕು ಎಲ್ಲ A to Z.
ಕಾಯಿಸೋದು ಗೀಸೋದು ಎಲ್ಲ ಅದಲ್ಲ ಇದಕ್ಕೆ? Okay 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 okay.
ಅದರೊಳಗೆ ಮತ್ತು ಮೋಸ ಗೀಸ ಆದಾಗ ಇಲ್ಲ. ಈ ಕೆಲವು
ಈ ಹಳ್ಳಿ ಜನ ಯಾರು ಮೋಸ ಮಾಡ್ಬೇಕಂತ ಯಾವುದೂ ಮಾಡೋದಿಲ್ಲ.
ಮಾಡೋದು ಒಂದು ಈ ಪೊಲೀಸ್ ಡಿಪಾರ್ಟ್ಮೆಂಟ್ನವರು ಬರ್ತಾರಿಲ್ಲ ಮತ್ತು ಫಾರೆಸ್ಟ್ ಬರ್ತಾರೆ, ಪೊಲೀಸರು ಬರ್ತಾರೆ, ಕಡೆಗೆ ಇದು ಲೈನ್ ಮ್ಯಾನ್ರು ಜಾಸ್ತಿ.
ಫಾರೆಸ್ಟ್ ಅವರು ಬರ್ತಾರೆ, ಪೊಲೀಸ್ ಬರ್ತಾರೆ, ಹಾಂ ಹಾಂ, ಲೈನ್ ಮನ್ನು ಬರ್ತಾರಲ್ವಾ?
ಹಾಂ ಹೌದು ಪಾಪ.
ಇದು ಔಷಧಿ ಅಲ್ಲಿ ನೀವು ಮುಂಚೆ ಮಾಡಿಟ್ಟಿರಿ ಇದು.
ಹೌದು, ಇಲ್ಲಿ ರೆಡಿ ಮಾಡಿರ್ತೀವಿ. ಅಂದರೆ ಕೆಲವು ಜನಿಗೆ ನಾವು ಈಗ ಈ ದಾಡ ಹಾಕೋದಲ್ಲ, ದಾಡ ಹಾಕೋಕ್ಕೋಸ್ಕರ ನಮ್ಗೆ ಈ ದಾಡ ಕೈಗೆ ಇಡೀಸು ಅಂಟುತ್ತದಲ್ಲ, ಒಂದು ಸತಿ ರೆಡಿ ಮಾಡ್ಕೊಂಡ್ರೆ ಹಾಂ ಅದನ್ನು ನಾವು ಕಟ್ ಮಾಡೋದು, ತೆಗೆದು ಹಾಕೋದು, ಇಷ್ಟೇ ಕೆಲಸ ಮಾಡೋಕ್ಕಾಗ್ತದೆಯಾ?
ಹಾಂ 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 ಹಾಂ. ಅಂಟ್ತದ, ಆ ಸಲುವಾಗಿ ಎಲ್ಲ ರೆಡಿ ಮಾಡಿ ಇಟ್ಕೊಬಿಡ್ತೀರಿ. ಹ್ಞೂ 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 ಹ್ಞೂ.
ದಾಡ ಬೇಕು ಇದಕ್ಕೆ, ಈ ಬೀಜಕ್ಕೆ.
ಹೌದು ಹೌದೌದು.
ಹ್ಞೂ, ದಾಡ ಒಂದು ಹೌದು, ಬೀಜ ಬೀಜ ಯಾವುದೋ ಒಂದು ಬೀಜ ಬೀಜ.
ಅದೊಂದು ಬೀಜ ಅಲ್ಲ, ಒಂದು ಯಾವುದೋ ಒಂದು ಔಷಧಿ ಗಿಡದ ಬೀಜ ಅದು. ಹಾಂ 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 ಹಾಂ.
ಮುಸ್ಲಿಮರೇ ಜಾಸ್ತಿ ಬರ್ತಾರೆ. ಹಾಂ ಹೌದು, ಮುಸ್ಲಿಮರೇ ಜಾಸ್ತಿ.
ಹೌದಾ? ಮುಸ್ಲಿಮರು ಬರ್ತಾರಲ್ವಾ? ಹ್ಞೂ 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 ಹ್ಞೂ
ಅಯ್ಯಯ್ಯೋ, ಭಾಳ ಜನ ಬರ್ತಾರೆ. ಮಂಗಳೂರು, ಕಾಸರಗೋಡು ಆ ಕಡೆದವರು ಬರ್ತಾರೆ ಜಾಸ್ತಿ.
ಹ್ಞೂ. ಮಂಗಳೂರು ಕಾಸರಗೋಡಿಂದ ಇಲ್ಲಿ ಬರ್ತಾರೆ?
ಪುತ್ತೂರು, ಹೌದಪ್ಪ, ಎಲ್ಲ ಬರ್ತಾರೆ.
ಹೌದಾ?
ಅದೇ ದೊಡ್ಡ ಅಮೌಂಟ್ ಹಾಕೋದಾದರೆ ಬೇಜಾನ್ ದುಡ್ಡು ಮಾಡ್ಕೊ ಮನೆ ಕಟ್ಲಪ್ಪ, ನಮ್ಗೆ ಅದು ಆಸೆ ಇಲ್ಲ, ಬೇಡ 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 ಬೇಡ.
ಮನೆ ಕಟ್ಬೋದಿತ್ತು ಅಲ್ವಾ? ಅದು ಆಸೆ ಇಲ್ಲ ನಿಮಗೇನೋ.
ಹಾಂ, ನಮಗೇನೋ ಒಂದು ಗ್ಯಾಸ್ನ ಖರ್ಚು ಕೊಟ್ಟು ಹೋಗಿ, ಗ್ಯಾಸ್ ಮಾಡ್ತೀವಲ್ಲ, ಹಾಂ ಅದನ್ನ ಖರ್ಚು ಕೊಟ್ಟು ಹೋಗಿ ಅಷ್ಟೇ ಅಷ್ಟೇ, ಮಾತಿಲ್ಲ ಮಾತಿಲ್ಲ.
ನಿಮ್ಮ ನಿಮ್ಮ ಅದೇ ಅದೇ ನಿಮ್ಮಿಂದ ಒಂದು ನಾಲ್ಕು ಜನಕ್ಕೆ ಉಪಕಾರ ಆಗ್ಬೇಕನ್ನೋ ಮನಸ್ಸಿಂದ ನೀವು ಮಾಡ್ತಾ ಇದ್ದದ್ದು ಅಲ್ವಾ?
ಹೌದು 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 ಹೌದು.
ಹ್ಞೂ ಹ್ಞೂ ಹ್ಞೂ.
ಅದರಿಂದನೇ ಏನು ಜೀವನ ಆಗಬೇಕಂತ ಏನಿಲ್ಲ.
ಜೀವನ ಆಗ್ಬೇಕಂತಿಲ್ಲ. ನೀವು ಏನು ಮಾಡ್ತಾ ಇದ್ರಿ ಅಣ್ಣ ಬೇರೆ?
ನಮ್ಮದು ಹೂವಿನ ಗಿಡ, ಮಲ್ಲಿಗೆ ಗಿಡ, ಅಷ್ಟೇ.
ಹೂವು ಗಿಡ ಇದೆ, ಮಲ್ಲಿಗೆ ಗಿಡ ಇದೆ. ಬಿಸ್ನೆಸ್ ಅಡ್ಡಿಲ್ವಾ?
ಅದೇ ಅದೇ ಬಿಸ್ನೆಸ್.
ಪರವಾಗಿಲ್ಲ, ಸಾಕು,
ಒಂದೊಂದು ಟೈಮ್ನಾಗ ಬಂದಂಗೆ.
ಹೌದು.
ಹಾಂ ಹಾಂ, ಅಷ್ಟೇ ಅಷ್ಟೇ.
ಜೀವನಕ್ಕೆ ಸಾಕಂತ ಮಾಡ್ತಾ ಇದ್ರಿ ಅಲ್ವಾ?
ನಮ್ಮ ಮನೇಲೂ ಮಲ್ಲಿಗೆ ಗಿಡ ಇದೆ, ನಾನು ಹೋಗಿ ಕೊಯ್ಲಿಕ್ಕೆ ಬಂದೆ.
ಮನಸ್ಸಿಗೆ ಎಷ್ಟಿದ್ರೂ ಬೇಕು, ಆಯಿತಾ?
ಬೇಕು.
ಅದು ಅತಿ ಆಸೆ ಆಯಿತು.
ಹಾಂ ಹ್ಞೂ
ನಮ್ದು ಅದಿಲ್ಲ, ನಮ್ಗೆ ಎಷ್ಟು ಬೇಕೋ ಅಷ್ಟು.
ಈಗ ಇಷ್ಟೊತ್ತೊಂದು ಬರ ಅಲ್ಲ ನಮ್ದು ಹಂಗೆ.
ಹೌದು, ಈಗ ನಮ್ಮದು ಇವತ್ತ ಜಾಸ್ತಿ.
ಅಲ್ವಾ? ಇಷ್ಟೊತ್ತಾದ್ರೂ ನಿಮ್ಮ ಹೆಸ್ರು ಕೇಳಲೇ ಇಲ್ಲ ನಾನು.
ಹ್ಞೂ, ನನ್ನ ಹೆಸರು ಸನಿಯಾರ್ ಸೋಮಯ್ಯ ದೇವಡಿಗ ಅಂತ.
ನಿಮ್ಮ ಹೆಸ್ರು ಎಂತ? ಶನಿಯಾರ್ ಸೋಮಯ್ಯ ದೇವಾಡಿಗ.
ಮೊಬೈಲ್ ನಂಬರು.
ದೇವಡಿಗ, ಸೋಮಯ್ಯನ ಮನೆ.
ಹೌದು, ಸೋಮಯ್ಯನ ಮನೆ ಅಂತ.
ಸರಿ, ಸೋಮಯ್ಯನ ಮನೆ ಅಂದರೆ ನಮ್ಮ ಊರ ಹೆಸರು ಬಂಗಾರಮಕ್ಕಿ.
ಹೌದು. ನಿಮ್ಮ ಮೊಬೈಲ್ ನಂಬರ್ ಏನಾದ್ರು ಕೊಡ್ತಾರಾ?
ಇದೆ ಇದೆ ಇದೆ.
ಹೇಳಿ ನೋಡುವ. ಹ್ಞೂ.
8747865210, 865210 10.
8747865210.
ಹಾಂ,
ಕಾಂಟ್ಯಾಕ್ಟ್ ಮಾಡಿ ಹೇಳಿದ್ರೆ ಅವ್ರು ಪಕ್ಕ ಅಡ್ರೆಸ್ ಗಿಡ್ರೆಸ್ ಕೊಡ್ತೀರಿ. ಇದು ಕರೆಕ್ಟಾಗಿ
ಮಾತೆಲ್ಲ ಮಾತು.
ಲಿಂಕ್ ಆಗ್ತದಲ್ಲ,
ಪೆಟ್ರೋಲ್ ಬಂಕ್ ಹತ್ತಿರ,
ಹಾಂ,
ನೆಟ್ವರ್ಕ್ ಅದಲ್ಲ,
ಯಾವುದೋ ಯದುವೀರ ಪೆಟ್ರೋಲ್
ಬಂಗಾರಮಕ್ಕಿ.
ಬಂಕ್ ಇದ್ರೆ ಕಾಂಟ್ಯಾಕ್ಟ್
ಬಂಕ್ ಹತ್ತಿರ
ಹಾಂ ಹಾಂ, ಹತ್ತಿರ ಹತ್ತಿರ
ಮಾಡ್ತಾರೆ, ಫೋನ್ ಮಾಡ್ತಾರೆ.
ಬಂಗಾರಮಕ್ಕಿ.
ಬಂಗಾರಮಕ್ಕಿ.
ಹಾಂ,
ಇಲ್ಲಿ ನಿಂತ್ಕೊಂಡು ನಿಮ್ಗೊಂದು ಕಾಲ್ ಮಾಡಿದ್ರೆ
ಹೋಗಿ
ಹಾಂ ಹಾಂ,
ನೀವು
ಕರ್ಕ ಬತ್ರು, ಹೋಗಿ ಕರ್ಕ ಬತ್ರು, ಗೊತ್ತಿಲ್ದವ್ರಿಗಾರು
ಬಂದು ಕರ್ಕೊ ಬರ್ತೀವಿ.
ಹೋಗಿ ಕರ್ಕೊಬರ್ತೀರಿ.
ಅಡ್ರೆಸ್ ಗೊತ್ತಿಲ್ಲ ಅಂದರೆ
ಹೋಗಿ ಕರ್ಕೊಂಡು ಬಂದ್ರು.
ಹೌದೌದು.
ಹಾಂ
ಈಗ ಬಂಗಾರಮಕ್ಕಿ ಯದುವೀರ ಪೆಟ್ರೋಲ್ ಬಂಕ್ ಬಂದ್ಕೊಂಡು ನಿಂತ್ಕೊಂತಾರೆ.
ಹಂಗೆ ಪೆಟ್ರೋಲ್ ಬಂಕ್ ಹತ್ರ ಸ್ವಲ್ಪ ಮುಂದೆ ಬಂದು ಕ್ರಾಸಲ್ಲಿ ನಿಂತ್ಕೊಳ್ಳಿ ಅಂತ.
ಅಲ್ವಾ?
ಹಾ,
ನಿಂತ್ಕೊಂಡು ಕೂಡಯ್ಯ ನಾವು ಹೋಗಿ
ಹ್ಞೂ
ನಿಂತ್ಕೊಂಡು ಇವ್ರು ಹೋಗಿ ಕರ್ಕ ಬರ್ತಾರೆ.
ಕರ್ಕೊ ಬರ್ತೀವಿ. ಹಾಂ, ಕರ್ಕೊ ಬಂದ ಅಂದರೆ ಗೊತ್ತಿರೋದಿಲ್ಲ ಪಾಪ, ಎಲ್ಲೆಲ್ಲರೋ ಬಂದಿರ್ತಾರೆ.
ಹೌದಲ್ವಾ? ಹ್ಞೂ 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 ಹ್ಞೂ. ಹೌದು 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 ಅಲ್ವಾ?
ಅಲ್ಲ, ಈಗ ನಾನು ಕೆಲವು ಮಂದಿ ಹತ್ರ ಕೇಳ್ತೆ, ಸರ್ ಈ ಮದ್ದನ್ನು ನೀವು ನಂಬತ್ತೀರಾ ಕೇಳ್ತೆ, ಇದು ಆಯುರ್ವೇದಿಕ್ ಅಲ್ಲ, ನೀವು ನಾಟಿ ಅಲ್ಲ ಸರ್, ನೀವು ನಂಬತ್ತೀರಾ, ನೀವೆಲ್ಲ ಒಳ್ಳೊಳ್ಳೆ ಎಜುಕೇಷನ್ ಇದ್ದವರಲ್ಲ ಅಂತ ಹೇಳ್ತೀನಿ.
ಹ್ಞೂ ಹ್ಞೂ. ಹೌದು, ನಾಟಿ ಅಲ್ಲ, ನಾಟಿ ಔಷಧಿ ಅಲ್ವಾ? ಹಾಂ ಹಾಂ. ಹೌದಾ? ಹಂಗೂ ನೀವೇ ಕೇಳಿಬಿಡ್ತೀರಿ, ಹೋಗ್ಲಿ ಅತ್ಲಾಗೆ.
ಹಾಂ, ಕೇಳಿದ ಕೂಡ ಅವ್ರು ಹೇಳ್ತಾರೆ ಇದು ನಂಬಲೇಬೇಕು, ಯಾಕಂದ್ರೆ ನಮಗೆ ಸೇದು ಕೂಡ ಸರಿಯಾಗಿ ಬಿಡ್ತಲ್ಲ.
ಹಾಂ
ಓಯ್.
ಹೌದು ಹೌದು ಹೌದು.
ಹಾಂ, ಬನ್ನಿ ಇವ್ರೆ, ನೀವು ಬನ್ನಿ.
ನೋಡಿ, ಇದು ಒಂದು ಪದ್ಧತಿಯಾಗಿ ಇಟ್ಕೊಂಡಿದ್ದಾರೆ ಅವರು. ದೇವರಿಗಂತ, ಅವ್ರ ದೇವ್ರಿಗಂತ ಒಂದು ಕಾಯಿ ಮತ್ತು ಒಂದು 10 ರೂಪಾಯಿ ಕಾಣಿಕೆ ತಗೋತಾರೆ ಅವರು. ಆಮೇಲೆ ನಿಮಗೆ ಖುಷಿ ಇದ್ದರೆ ಅದರಿಂದ ನಿಮ್ಗೆ ಅನುಕೂಲ ಆಯಿತು ಅಂದರೆ ನೀವು ಎಷ್ಟು ಬೇಕಾದ್ರೂ ಕೊಟ್ಟು ಹೋಗ್ಬೋದು.
ಹಾಂ, ಮತ್ತೆ
ಬಟ್ ಅವ್ರು ತುಂಬ ಎಕ್ಸ್ಪೆಕ್ಟ್ ಮಾಡಲ್ಲ, ಆ ಥರದ್ದೇನು ಇಲ್ಲ ಅವ್ರದ್ದು.
ನಾನೇನು ಮಾಡಿದೆ, ಹೌದು, ಕಬ್ಬಣ ಕಬ್ಬಣ ಇದು ಕಾಸಿ ನಾವು ಹಿಂಗಿರ್ತೀವಿ.
ಅಕ್ಕ, ಇದು ಕಬ್ಬಣನ? ಹ್ಞೂ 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 ಹಾಂ ಹಾಂ, ಈ ಥರ ಇಡುದಾ?
ಇದನ್ನು ಹೆಂಗಂದರೆ ಬಾಯಿ ತುಂಬ ಹೊಗೆ ತಗೊಳ್ಳಿ ಇವ್ರೆ.
ಓಹೋ,
ನಿಮ್ಗೆ ಯಾವ ಹಲ್ಲು ನೋವಿದೆ ನೋಡಿ, ಆ ಸೈಡಿಗೆ ತಗೊಳ್ಳಿ. ಹೊಗೆ ಮತ್ತು ವಾಪಸ್ ರಿಟರ್ನ್ ಅದ್ರಾಗೆ ಬಿಡಿ. ಆ ಹೊಗಿನ ರಿಟರ್ನ್ ಅದ್ರಾಗೆ ಬಿಟ್ಬಿಡಿ.
ಓಕೆ ಓಕೆ. ರಿಟರ್ನ್ ಅದ್ರೊಳಗೆ ವಾಪಸ್ ಬಿಡೋದು. ಹೌದು, ಇದೇ ಜಾಗ ಬರುತ್ತೆ ಮತ್ತೆ ವಾಪಸ್ ಹೇಳ್ಕೊಳ್ಳೋದು.
ಸೇಯುದು ಮತ್ತು ಅದ್ರಾಗೆ ಬಿಡು. ಆರಾಮ್ ಸೇರಿ, ಗಡ್ಬಡಿ ಮಾಡ್ಕೊಳ್ಬೇಡಿ, ಗಂಟ್ಲಿಗಾರ ತಗೊಳ್ಬೇಡಿ, ಸ್ವಲ್ಪ ಉರಿ ಉರಿ ಬರ್ತದೆ.
ಹೌದಾ?
ಹಾಂ, ಸ್ಟ್ರಾಂಗ್ ಅದ ಮದ್ದು. ಕಾಂಕ್ ಸಿಂಪಲ್ ಇದ್ದರು ಭಯಂಕರ ಸ್ಟ್ರಾಂಗ್ ಅದ.
ಹೌದಾ? ಭಯಂಕರ ಸ್ಟ್ರಾಂಗ್.
ಒಂದು ಕಂಪ್ನಿಯೊಳಗಿದ್ದಾಗ ಅದು ನಡೆದಂಥ ಘಟನೆ ಅದು.
ಹಾಂ, ಹೌದಾ?
ಅಂದರೆ ಅಲ್ಲಿ ಅವರು ನಮ್ಮದು ಡೋಜರ್ ಆಪ್ರೇಟರ್ ಇದ್ದರು.
ಹಾಂ, ಡ್ರೆಸ್ಸರಾ?
ಅವ್ರು ಹೆಲ್ಪರ್ ಆಗಿದ್ದೆ ನಾನು.
ಹಾಂ ಹಾಂ, ಡೋಸರ್.
ಡೋಜರ್. ಹಾಂ, ಅವರು ದೊಡ್ಡ ಮಿಷಿನ್ ಅದು.
ಓಕೆ, ಅದೆಂಥದ್ದು? ಓಕೆ ಓಕೆ ಓಕೆ, ಆಪ್ರೇಟರ್ ಆಗಿದ್ದರು.
ಹಾಂ ಹಾಂ, ಅಲ್ಲಿ ಇದ್ದಾಗ ಅವರಿಗೆ ಒಬ್ಬನೇ ಮಗ, ಅವ ಆಪ್ರೇಟ್ರು, ನಾನು ಹೆಲ್ಪರ್.
ಹಾಂ. ಹ್ಞೂ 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 ಹ್ಞೂ
ಹಾಗಿದ್ದಾಗ ಅವರು ಕೆಲವು ಔಷಧಿಯನ್ನು, ಈ ಗುಣನ ಒಂದು ಕಡೆ ನಾನು ತೋರಿಸ್ತೀನಿ, ಅದು ಸಾಮಾನ್ಯ ಪದ್ಧತಿ ಇದೆ, ಅದು ನೀವು ಮಾಡ್ತೇ ಕೇಳಿದ್ರು.
ಹ್ಞೂ ಹಾಂ. ಹ್ಞೂ ಹ್ಞೂ
ಅವ ಸಣ್ಣ ಬುದ್ಧಿ, ಒಂದು ಇಂಟ್ರೆಸ್ಟು, ಆಯ್ತಪ್ಪ ಹೆಂಗಾದ್ರೂ ನೋಡ್ಕೊ, ಈ ರೀತಿ ಈ ರೀತಿ ಇದೆ, ಅದನ್ನು ನಿಮ್ಮ ಕೊಂಡು ಹೇಳಿದ್ರು ಈ ಥರ ಮಾಡಿ ಅಂತ.
ಹೌದಾ? ಹಾಂ, ಹೌದಾ? ಅವ್ರು ನಿಮಗೆ ಹೇಳಿದ್ರು ಅವರು. ಹಾಂ ಹಾಂ ಹಾಂ.
ಇದು ಅಮಾವಾಸ್ಯೆ ದಿವಸ ಮಾಡಿದಂಥ ಕೆಲಸ.
ಹ್ಞೂ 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 ಹೌದಾ? ಹಾಂ ಹಾಂ.
ಅದನ್ನು ನಮಗೆ ಬಿಟ್ಟು ಕೊಟ್ಟರು ಅವರು.
ಹ್ಞೂ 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 ಅಂದರೆ ನಿಮ್ಮ ಮೇಲೆ ನಂಬಿಕೆಗೆ ಅವರು ತುಂಬ ದುಡ್ಡಿರೋರು.
ಅಂದರೆ ಬೇಜಾನ್ ಇದ್ದವರು ಅವರು. ನಂಬಿಕೆ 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 ನಂಬಿಕೆ, ದುಡ್ಡಿರೋರು ದೇವರಂತ ಮನುಷ್ಯರು.
ಹೌದಾ? ಹ್ಞೂ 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 ಹ್ಞೂ
ಕೊನೆಗೆ ಅವನು ಪಾಪ ತೀರೋದ ಹುಡುಗ, ಹಾವು ಕಚ್ಚಿ ತೀರೋದ.
ಹಾಂ ಹಾಂ ಹಾಂ.
10 ನಿಮಿಷ ನಿಮ್ಗೆ ಗೊತ್ತಾಗುತ್ತೆ ಅದು ರಿಸಲ್ಟ್.
ಹೌದಾ? 10 ಮಿನಿಟ್.
ಹೌದು.
ನಿಮ್ಮ ಮಿಸಸ್ ಒಂದು ಕತೆ ಹೇಳ್ರು, ಯಾರೋ ಒಬ್ರು ಸ್ಕ್ಯಾನ್ ರಿಪೋರ್ಟಲ್ಲಿ ತಗೊಬಂದಿರಂತೆ, ಏನಾಯ್ತದು?
ಹಾಂ ಹಾಂ ಹಾಂ, ಹೌದು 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 ಹೌದು. ಅದು ನಾಗೊಳ್ಳಿಯವರು, ಅವರು ಮರಾಠರವರು.
ಹಾಂ ಹಾಂ ಹಾಂ. ಓಕೆ.
ಅಪ್ಪಗೆ 2 ಮಗ, ಒಬ್ಬ ಈ ನಮೂನೆ ಪರಿಸ್ಥಿತಿ.
ಹಾಂ ಹಾಂ
ಅಲ್ಲಿ ಹಾಸ್ಪಿಟ್ಲಾಗ ಹೋದಾಗ ಎಲ್ಲ ತವರು ಸ್ಕ್ಯಾನ್ ಮಾಡ್ಯಾರ, 7-8 ಸಾವಿರ ರೂಪಾಯಿ ಬಿಲ್ ಮಾಡ್ಯಾರ.
ಹಾಂ ಹಾಂ ಹಾಂ.
ಬಿಲ್ ಮಾಡ್ಕೊಂಡು ಕೊನೆಗೆ ಅವ ಸೋತ ಕಾಲದಲ್ಲಿ ಯಾವನೋ ಒಬ್ಬ ರಿಕ್ಷಾವನ್ನ ಕೇಳಿದ್ದಾನೆ.
ಹ್ಞೂ ಹಾಂ.
ಕೊನೆಗೆ ಬೇಡಪ್ಪ ಒಂದು ಕಡೆ ಆಯುರ್ವೇದಿಕ್ ಮೆಡಿಸನ್ ಕರ್ಕೊಯ್ತೆ, ಅವ ಯಾರ್ಕೋ ಹೋದವನಾಗಿದ್ದ.
ನಾಟಿ ನಾಟಿ ಔಷಧ. ಹೌದು ಹೌದು.
ಆ ರಿಕ್ಷಾವಲ್ಲ ಯಾರ್ಕೋ ಹೋದವ, ಅವ ಇಲ್ಲಿ ಕರ್ಕೊಬಂದ.
ಹಾಂ ಹಾಂ. ಹ್ಞೂ
ಮೆಡಿಸನ್ ಮಾಡಿದೆ, ಮಾಡೋದು ಕೂಡ ಅವ ಸ್ಕ್ಯಾನಿಂಗ್ ರಿಪೋರ್ಟ್ ಎಲ್ಲ ತೋರಿಸ್ದ.
ಹ್ಞೂ
ಏನಂತಿರ್ತದೆ ಮರೆ ಸ್ಕ್ಯಾನಿಂಗ್ ರಿಪೋರ್ಟ್ದಾಗ ಬಾಯಿನಾಗೆಲ್ಲ ಹೆಂಗಿತ್ತು ಹಾಗೆ ಇದೆಯಲ್ಲ, ಹಲ್ಲೊಂದು ಹೊಟ್ಟೆಗಿದೆ, ಸರಿ ನಾ ಸರಿ ಮಾಡಿಕೊಡ್ತೆ, ಧೈರ್ಯ ಕೊಟ್ಟೆ, ಸರಿ ಮಾಡಿದೆ.
ಹ್ಞೂ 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 ಹೌದು.
3 ದಿವಸದ ಮೇಲೆ ಫೋನ್ ಮಾಡ್ಕೊಂಡು ನನಗೆ ಕಂಪ್ಲೀಟ್ ಗುಣ ಆಯ್ತು ನನ್ನ ಮಗ. ಈಗ ಬೆಂಗಳೂರು ಹೋಗಿದ್ದೆ ನಾನು ವರ್ಕ್ಗೆ, ಸಾಕಲ್ಲ ನಮಗೆ.
ಹಾಂ, ಕರೆಕ್ಟ್.
ಘಾಟ್ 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 ಘಾಟ್.
ಘಾಟ್ ಘಾಟ್ ಅದೇ ಘಾಟ್ ಇರ್ತದೆ ಭಯಂಕರ.
ಘಾಟ್ ಘಾಟ್ ಉಂಟಾ?
ಈಗ ನಿಮಗೆ ನೋವು ಸಾಧನಕ್ಕೆ ಹೆಂಗೆ ಅನಿಸ್ತು?
ಹಾಂ ಹಾಂ.
ನಾವು ಅದು ಒಳಗಡೆ ಚುಮ್ ಸಣ್ಣ ಸುಮ್ ಜುಮ್ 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 ಅಂತದ.
ಚುಮ್ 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 ಅಂತದಲ್ಲ.
ನೀವು ಯಾವುದೋ ಒಂದು ಹಾಸ್ಪಿಟ್ಲಿಗೆ ಹೋಗಬೇಡಿ, ಅಲ್ಲೆಲ್ಲೂ ಹೋಗದೆ ಇಲ್ಲಿ ಬನ್ನಿ ಅಂತ ನಾನು ಹೇಳ್ತಾ ಇಲ್ಲ. ಎಲ್ಲ ಕಡೆ ಹೋಗಿ ಬಂದಾದ ನಂತರ ಅವತ್ತು ನಿಮ್ಮ ಹಲ್ಲು ನೋವು ಕಮ್ಮಿ ಆಗದೇ ಇದ್ದ ಪಕ್ಷದಲ್ಲಿ ನೀವು ಇದೊಂದನ್ನು ಟ್ರೈ ಮಾಡ್ಬೋದು. ಅಡ್ರೆಸ್ ಆಗಲಿ ಮತ್ತೊಂದಾಗಲಿ ಎಲ್ಲವನ್ನು ನಾನು ಕೊಟ್ಟಿದ್ದೀನಿ. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಜೊತೆಗೆ ನಮ್ಮ ಚಾನಲನ್ನು Subscribe ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.